ಚರ್ಮದ ಕಾಂತಿ ಹೆಚ್ಚಾಗಬೇಕು, ಚರ್ಮ ಚಿನ್ನದಂತೆ ಕಂಗೊಳಿಸಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಅದಕ್ಕೆ ಕಂಡ ಕಂಡ ಕೆಮಿಕಲ್ ಹಾಕಿಕೊಂಡು ದೇಹವನ್ನು ರೋಗ ಕೂಪವನ್ನಾಗಿ ನಾವು ಮಾಡಿಕೊಳ್ತೇವೆ. ನೋಡಿ, ಈ ಹೂವನ್ನು Avarampoo ಅಂತ ಕರೀತಾರೆ. ಇದು ನೀವು ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಯಶವಂತಪುರ ಮಾರ್ಕೆಟಲ್ಲಿ ನಿಮಗೆ ಭಾನುವಾರ ಇಂತಹ ಕೆಲವು ಗಿಡಮೂಲಿಕೆಗಳು ಸಿಗ್ತದೆ. ಈ Avarampooವನ್ನು ತಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಇದನ್ನು ಪುಡಿ ಮಾಡಿ ಇದನ್ನು ನಿಯಮಿತವಾಗಿ ಮುಖ ಮಾರ್ಜಕ ಅಥವಾ ದೇಹ ಮಾರ್ಜಕ ಮತ್ತು ಬಾಡಿ ವಾಶ್ ಪೌಡರ್ ಅಂತ ಏನು ಮಾಡ್ಕೊಳ್ತೀರಿ, ಕಡಲೆ ಹಿಟ್ಟು ಅಂಥದಕ್ಕೆ ಇದನ್ನು ಪುಡಿ ಮಾಡಿ ಮಿಶ್ರಣ ಮಾಡಿ ನಿಯಮಿತವಾಗಿ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಮುಖ ತೊಳಿತಾ ಬಂತು ಅಂತಾದರೆ ಚರ್ಮ ಚಿನ್ನದಂತೆ ಕಂಗೊಳಿಸುತ್ತೆ. ಪ್ರಯತ್ನ ಮಾಡಿ ನೋಡಿ, ನೋಡ್ಕೊಳ್ಳಿ, ಇದನ್ನು ಸೇವ್ ಮಾಡ್ಕೊಳ್ಳಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಪ್ರತಿಯೊಬ್ಬರು ಇದನ್ನು ತಂದು ಮನೆಯಲ್ಲಿ ಉಪಯೋಗಿಸಿ ನೋಡಿ. ನಿಮಗೆ ಉಪಯೋಗ ಆದರೆ ಅದನ್ನು ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.